ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvathi Kannada vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ವ್ಲಾಗ್ನ ಶುರು ಮಾಡೋಣ ಅಂತ. ಅದಕ್ಕೂ ಮೊದಲು ಇನ್ನೂ ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ. ಸೊ ಇವತ್ತಿನ ವ್ಲಾಗ್ ಏನಪ್ಪ ಅಂತ ಅಂದ್ರೆ, ಸೊ ನೆನ್ನೆ ನಮ್ಮ ಚಿನ್ನಿ ನಾಮಕರಣ ಆಯ್ತಲ್ಲ ಫ್ರೆಂಡ್ಸ್, ತಂಗಿ ಮಗಳ ನಾಮಕರಣ. ಸೊ ಆ ನಾಮಕರಣದೊಳಗೆ ಯಾರೆಲ್ಲ ಏನೆಲ್ಲ ಗಿಫ್ಟ್ ಕೊಟ್ಟಾರ ಅಂತಂದು ಇವತ್ತಿನ ವ್ಲಾಗ್ ಒಳಗೆ ಶೇರ್ ಮಾಡ್ಕೊತೀನಿ ಅಂತ. ಏನೆಲ್ಲ ಗೋಲ್ಡ್ ಗಿಫ್ಟ್, ಏನೆಲ್ಲ ಸಿಲ್ವರ್ ಗಿಫ್ಟ್ ಎಲ್ಲ ಬಂದವು ಅಂತಂದು ಇವತ್ತಿನ ಡೇ ವ್ಲಾಗ್ ನಂಗೆ ಶೇರ್ ಮಾಡ್ಕೊತೀನಿ. ಎಲ್ಲೂ ಸ್ಕಿಪ್ ಮಾಡಬೇಡ್ರಿ, ಎಂಡ್ ತನಕ ವಾಚ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಬರ್ರಿ, ಏನೆಲ್ಲ ಬಂದವು ಅಂತ ಹೇಳಿ ನೋಡೋಣ ಅಂತ. ಹಾಯ್ ಫ್ರೆಂಡ್ಸ್, ನೋಡ್ರಿ ಈಗ ನಿನ್ನೆ ನಮ್ಮ ಚಿನ್ನಿದು ನಾಮಕರಣ ಆಯ್ತಲ್ಲ. ಸೊ ನಾಮಕರಣದಾಗ ಯಾರ್ಯಾರು ಏನೇನ್ ಗಿಫ್ಟ್ ಕೊಟ್ರ ಅಂತ ಹೇಳಿ ತೋರಿಸ್ತೀನಿ. ಆಲ್ಮೋಸ್ಟ್ ಆಲ್ ಜಾಸ್ತಿ ಅಂತಂದ್ರ ಆ ಫ್ರಾಕ್ ಅನ್ನ ಬಂದವು, ಡೈಲಿ ವೇರ್ ಬಟ್ಟೆಗಳು, ಫ್ರಾಕ್. ನಮ್ ತಂಗಿ ಅಕ್ಕ ತೋರ್ಸು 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 ಅಂತ ನಮ್ ಗಂಟ್ ಬಿದ್ದ ಆಗಲಿಂದ. ಸೊ ಹಂಗಾಗಿ ನಿಮ್ ಜೊತೆನೂ ಶೇರ್ ಮಾಡ್ಕೊಂಡ್ರಾಯ್ತು ಅಂತೇಳಿ ತೋರ್ಸಕಂತೆ ನೋಡ್ರಿ. ಇದೊಂದು ವೈಟ್ ಫ್ರಾಕ್ ನೋಡ್ರಿ, ಇದು ವೈಟ್ ಫ್ರಾಕ್ ಹಿಂಗೈತಿ.
ವಾ
ನಾನು ಕೊಟ್ಟಿದ್ದು ಕೊಟ್ಟಿದ್ದು ಕೊಟ್ಟಿದ್ದು
ಕುಂದ್ರದ ಈಗ ಕುಂತೀನಿ. ಚಂದ ಐತಲ್ಲ.
ಈ ಸೈಡ್ ನೋಡಿ, ಇದು ಒಂದು ಹಳೆ
ಹ್ಮ್ ಇವನ್ ಎಲ್ಲಿಗಾರ ಹೋದ್ರ ಆಟ ಆಗ್ತಾ ಅಂತನು.
ಇಲ್ಲಿಡು. ಹ್ಮ್ ಎಲ್ಲಿಗಾರ ಹೋದ್ ಹಾಕೋನು ಅಂತ ಅಷ್ಟ ಬಾಳ ಬಂದವು.
ಹ್ಮ್
ಡೈಲಿ ವೇರ್ ಬಟ್ಟೆಗಳಂತೂ ಬಾಳ ಬಂದಿಲ್ಲ. ಸೊ ನೋಡ್ರಿ, ಇದೊಂದು ಫ್ರಾಕ್,
ಮಸ್ತ್ ಬಂದಾವಲ್ಲ.
ಇದು ಪ್ಯಾಂಟ್ ಬಂದೈತಿ.
ಹ್ಮ್ ಪ್ಯಾಂಟ್ ಐತಿ.
ಇದು ಕ್ವಾಲಿಟಿ ನೋಡ್, ಕ್ವಾಲಿಟಿ ಚಲೋನ ಇಲ್ಲ ಇದು. ಅದ್ ಹಂಗ ಸುಮ್ಮ ಕೊಟ್ರ.
ಇದು ಒಂದು ಚಡ್ಡಿ ಬಂದೈತಿ, ಒಂದು ಪ್ಯಾಂಟ್. ಇವ್ ಎರಡು ಜೋಡಿ.
ಇದು ಎರಡು ಜೋಡಿನಾಗ ಇದ್ದಂಗ ಅದ ನೋಡು.
ಹ್ಮ್ ಅದ್ರ ಕಲರ್ ಕಲರ್ ಉಲ್ಟಾ ಪಲ್ಟಾ ಆಗ್ಯಾವ, ಮ್ಯಾಕ ತಳಕ ಮ್ಯಾಕ ತಳಕ ಅಷ್ಟೇ.
ಹ್ಮ್ ಅಪೋಸಿಟ್ ಅದು ಸ್ವಲ್ಪ ಸ್ವಲ್ಪ.
ಹ್ಮ್
ಇದನ್ನ ಹಿಡ್ಕೊ, ಇದನ್ನ
ತೋಳ ತೋ ದೊಡ್ಡ ಹಂಗಲ್ಲ.
ತೋಳ ಇಲ್ಲ, ಇರಂಗಿಲ್ಲ ಸಣ್ಣ.
ಇವು
ನೋಡ್ರಿ ಫ್ರೆಂಡ್ಸ್, ಎರಡು ಜೋಡಿ ಮೇಗಿನ ಫ್ರಾಕ್ ಚೆನ್ನಾಗದವು. ಆದ್ರ ನಮ್ಮ ಮನೆ ಬ್ಲ್ಯಾಕ್ ಹಾಕೊಂಡಂಗ ಅವ್ರನ್ನೇ ಹಾಕೊಂತಾರನ.
ಹ್ಮ್ ಹಾಕೊಂತಾರ.
ನಮ್ಮ ಮನ್ಯಾಗ ಬ್ಲ್ಯಾಕ್ ಅಲೋ ಇಲ್ಲ ಡ್ರೆಸ್ ಹಾಕೊಳಕ. ಅಂಡ್ ಇದೊಂದು ಫ್ರಾಕ್ ನೋಡ್ರಿ, ಎಷ್ಟ್ ಚಂದ ಐತಿ ಇದು.
ಹ್ಮ್ ಇದು ಚಂದ ಐತಿ.
ಇಂಥವು ಎರಡನ್ನ ಮೂರ್ ಬಂದವು.
ಹಂಗಲ್ಲ, ಇಟ್ ಬರ್ತಲ್ಲ ಚಿನ್ನಿಗೆ.
ಚಿನ್ನಿಗ್ ಬರ್ತೈತಿ ಇದು. ಹೌದು, ಈಗ ಹೌದು, ಇದು ಹಾಕೊಂಡ್ ಈ ಸದ್ದ ಹಾಕಕ್ ಬರ್ತೈತಿ ಇದು.
ಹ್ಮ್ ಹ್ಮ್ ಬರ್ತ
ಇದು ನೋಡ್ರಿ ಎಷ್ಟ್ ಚಂದಾಗಿ ಕ್ಯೂಟ್ ಆಗಿ.
ಚಂದ ಐತಿ ಇದು. ಇಟದ ಹಾಕಿ ಚಿನ್ನಿ
ಇದು ಇನ್ನೊಂದು ಎರಡನ್ನ ಮೂರ್ದ ಅಂತಾವು.
ಚಿನ್ನಿ ಇಟದ. ಇಲ್ಲೊಂದ್ ಐತಿ ನೋಡು.
ಇಲ್ಲೊಂದ್ ಐತಿ, ಇಲ್ಲೊಂದ್ ಐತಿ ನೋಡ್ರಿ.
ಹ್ಮ್ ಇಲ್ಲೊಂದ್ ಐತಿ, ಇಲ್ಲೊಂದ್ ಐತಿ.
ಏ ಐದ್ ಅದಾವು, ಏಸು ಆರು
ಹ್ಮ್ ಹ್ಮ್ ಹ್ಮ್
ಅಂದ್ರ ಐದು ಐದಾರು ಮಂದಿ ಒಂದ ಅಂಗಡಿಗೆ ಹೋಯ್ತು.
ಹ್ಮ್ ಮಾತಾಡ್ಕೊಂಡ್ ಮಾತಾಡ್ಕೊಂಡ್ ಅಂದಾರ, ತಗೊಂಡಾರ ಅವ್ರ.
ಒಂದು ಎರಡು ಮೂರು
ಸೇಮ್ ಹಂಗದವು.
ಐದು ಐದ್ ತಗೊಂಬಂದಾರ.
ಇಲ್ಲೊಂದ್ ಐತ್ ನೋಡು.
ಹ್ಮ್ ಸೇಮ ತಗೊಂಬಂದಾರ ನೋಡಿ ಎಲ್ಲ ಅಷ್ಟು.
ಹ್ಮ್
ಹಿಡ್ಕೋ ಅಷ್ಟು.
ಇನ್ನೊಂದ್ ಐತಿ ಇರು.
ನೋಡ್ರಿ ನಮ್ ಚಿನ್ನಿ ಹಂಗ ಹೆಂಕರ್ ಜಗ್ ಬಂದವ್. ಎರಡ್ ಮೂರ್ ವರ್ಷ ತನ ಅವರಪ್ಪ ಹಂಗಿನ ತರುವಂಗಿಲ್ಲ ನೋಡ್ರಿ.
ಇದನ್ನೊಂದ್ ಹಿಡ್ಕೋ, ಇದನ್ನೊಂದ್ ಹಿಡ್ಕೋ.
ಒಂದ ತರ ಸೇಮ್ ಫ್ರಾಕ್ ನಮ್ ಚಿನ್ನಿಗೆ ಎಷ್ಟು ಬಂದಾವ ಅಂತೇಳಿ ಫೈವ್ ಫ್ರಾಕ್ ಬಂದಾವ ನೋಡ್ರಿ. ಐದು ಮಂದಿ ಒಂದ ಅಂಗಡಿಗೆ ಹೋಗಿ
ಚಂದ ಅದಾವ, ಮಸ್ತ್. ಲೈಕ್ ಮಾಡ್ರಿ ಇದಕ್ಕ ಹೆಂಗದ ಅಂತ ಹೇಳಿ.
ಹ್ಮ್ ಅಂದ್ರ ಐದು ಮಂದಿ ಒಂದ ಅಂಗಡಿಗೆ ಹೋಗಿ ತಗೊಂಬಂದಿದ್ದಂಗ ಅದ್ರ, ಹಂಗಾಗಿ ಸೇಮ್ ಅದು.
ಹ್ಮ್
ಇದು ಕಲರ್ ಇಷ್ಟ ಆತ್ ನನಗ
ಹ್ಮ್ ಚಂದ ಐತಿ.
ಎಲ್ಲದಕ್ಕಿಂತ. ಈ ಕಲರ್ ಫ್ರಾಕ್ ಇಷ್ಟ ಆಯ್ತು ನೋಡ್ರಿ ಹಂಗ, ಪರ್ಪಲ್ ಕಲರ್ ಮಸ್ತ್ ಬಂದಾವ ನಮ್ ಚಿನ್ನಿ ಹಂಗಿ.
ನಮ್ ಕಲರ್ ಯಾವ ಇಷ್ಟ ಇಲ್ಲ.
ಯಾವ ಇಷ್ಟ ಆಗಿಲ್ಲ ನಂಗೆ, ಇದು ಇಷ್ಟ ಆತ.
ನಮ್ ನಮ್ಗೆ ಈ ಕಲರ್ ಇಷ್ಟ ಆಗೈತಿ.
ಎಲ್ಲಾ ನೋಡಿದ್ದು ಮತ್ ಮಿಕ್ಸ್ ಮಾಡ್ಬಿಡ. ಚಡ್ಡಿಗಳು ರಗಡ್ ಬಂದಾವ ಹಾಕಾಕ.
ಹ್ಮ್
ಮತ್ ಇದೊಂದು ದೊಡ್ಡದೈತನ ಇದು,
ಹ್ಮ್ ದೊಡ್ಡ ಇಲ್ಲ,
ಎರಡು ವರ್ಷ ತನ ಬರುತ್ತಾನ ಇದು.
ದೊಡ್ಡ ತರಬೇಕಲ್ಲ ಹಂಗ ಬಾಳ.
ಇಲ್ಲ, ಒಂದ್ ಇದು ಒಂದ್ ವರ್ಷ ತನ ಬರ್ತೈತಿ ನೋಡ್ರಿ.
ಹ್ಮ್
ಇದೊಂದ್ ಫ್ರಾಕ್ ಗ್ರೀನ್ ಕಲರ್ ಹೆಂಗ ಅಂತ ಕಮೆಂಟ್ ಮಾಡಿ ಹೇಳ್ರಿ.
ಇದು ಐತ್ ನೋಡು,
ಹ್ಮ್
ಇದು ಕ್ವಾಲಿಟಿ ಚಲೋ ಐತಿ. ಇದು ಇದು ಚಂದ ಐತಿಲ್ಲ.
ಹ್ಮ್ ಇದು ಡೈಲಿ ವೇರ್ ಅದ ಹಾಕ್ಬೋದು. ಅವಾಗ ಅಡ್ಡಾಡ್ತಾವಲ್ಲ, ಅವಾಗ ಸ್ವಲ್ಪ ಡೈಲಿ ವೇರ್ ಮಾಡ್ಬೋದು ನೋಡಿ ಫ್ರಾಕ್.
ಹ್ಮ್ ಇದು ಮಸ್ತ್ ಐತಿ ನೋಡಿದು, ಚಂದ ಐತಿ.
ಹ್ಮ್ ಎಲ್ಲಾರ ಹೋದ್ರ ಬಂದ್ ಹಾಕಕ್ ಅಷ್ಟ ಚಂದ ಇಂತಾವು.
ಹ್ಮ್
ಹ್ಮ್ ಇದು ಚಂದ ಐತಿ, ಈ ಸದ ಬರ್ತಾ.
ಹ್ಮ್ ಅದು ಈ ಸದ ಬರುತ್ತೆ.
ಹ್ಮ್ ಮತ್ತಿದು
ಇದು ಬಾಳ ದೊಡ್ಡದೈತಿ ನೋಡು, ಎರಡ್ ವರ್ಷಕ್ ಬರುತ್ತೆ ಇದು.
ಹ್ಮ್ ಎರಡು ವರ್ಷ ತನ ಬರ್ತೈತಿ ಇದು ನೋಡ್ರಿ.
ಹ್ಮ್
White and coffee colour combination frock, ಇದು ಚೆನ್ನಾಗೈತಿ.
ಗಂಡುಡ್ರ ಅರ್ಬಿ ತಂದ್ರ ನಮ್ ಚಿನ್ನಿಗೆ, ನಮ್ ಚಿನ್ನಿ ಗಂಡುಡ್ರ ಅರ್ಬಿ ಅಲ್ಲಿ ನೋಡಲ್ಲಿ.
ಇದು ಒಂದ ಬಂದೈತ್ ನೋಡ್ರಿ ಬಾಯ್ಸ್ ಡ್ರೆಸ್.
ಹ್ಮ್
ಇಲ್ಲ.
ಇದು ಒಂದ ಬಂದಿದ್ದೆ ಹುಡುಗ ಹುಡುಗನ್ ಡ್ರೆಸ್ ಬಂದೈತಿ.
ಯವ್ವ ಇದು
ಇನ್ ಎಲ್ಲರೂ ಹುಡುಗರು ಡ್ರೆಸ್ ತಗೊಂಬ ಹುಡುಗಿಯರ ಡ್ರೆಸ್ ತಗೊಂಬಂದಾರ.
ಮಸ್ತ್ ಐತಿ ಅದು.
ಇದೊಂದ್ ಹುಡುಗಿ ಹುಡುಗನ್ ಹಂಗೆ ತಗೊಂಬಂದಾರ ಅವ್ರು.
ಇಲ್ಲೊಂದ್ ಐತಿ ಯವ್ವ, ಇನ್ನೊಂದ್ ಬಿಟ್ಟೆ ಬಿಟ್ಟಿಯಲ್ಲ,
ಒಂದಿಲ್ಲ.
ಚಡ್ಡಿ ಅದು.
ಚಂದ ಇಲ್ಲ.
ಚಂದ ಐತಿ ಯವ್ವ.
ಹ್ಮ್
ಇದು ನೋಡಿ, ಇದು ಹೊಲಸು ಐತಿ ನೋಡಿ.
ಹ್ಮ್ ಬಂದ್ ಬಂದರಿಗೆ.
ಹ ಚಂದ ಇಲ್ಲಿದು, ಇದು ಚಂದ ಇಲ್ಲಿದು, ನಂಗೆ ಇಷ್ಟ ಆಗ್ಲಿಲ್ಲ ಇದು, ನಂಗೆ ಇಷ್ಟ ಆಗ್ಲಿಲ್ಲ.
ಹ್ಮ್ ಇದು ಒಂದು ಒಂದ್ ವರ್ಷ ತನ ಬರ್ತಾನದ ಇದು.
ಒಂದು ಮಡಿಸಿಡು ಚಂದ.
ಈಗ ಮಕ್ಕೊಂಡೆಲ್ಲ ಮಕ್ಕೊಂಡ ಇವ್ ನಮ್ಮ ನಮ್ಮ ಅವ್ವ ತಗೊಂಬಂದಿರೋದ್ ನೋಡ್ರಿ ನಮ್ ಚಿನ್ನಿಗೆ
ಮಡಿಸಿಡ್ಬೇಕು ದಿನಾ ಹಾಕೊನಕ.
ದಿನ ಹಾಕಕ್ ಅಂತೇಳಿ. ಇವಾಗ ಸದ್ಯಕ್ ಪ್ರೆಸೆಂಟ್ ಯೂಸ್ ಮಾಡಕ್ ಇವು ಇಂಥವ್ ಕಂಫರ್ಟಬಲ್ ಇವಾಗ. ಹಂಗಾಗಿ ನಮ್ಮ ಅವ್ವ ನಾಲ್ಕು ಡ್ರೆಸ್ ತಗೊಂಬಂದಾಳ, ಒಂದ್ ಹಾಕಿವಿ ಈಗ. ಮತ್ ಇದೊಂದು ಇದೊಂದ್ ತಗೊಂಬಂದಾರ ನೋಡ್ರಿ. ಇವಾಗ ಅಲ್ಲೇ ಮಕ್ಕೊಂಡೆಲ್ಲ ಮಕ್ಕೊಂಡಿರ್ತಾವಲ್ಲ, ಇಂಥವ ಚಂದ ಈಗ ಹಾಕಾಕ
ಇಲ್ಲಿ ಅದಾವಲ್ಲ
ಹಾಕಕ್ಕನು ಮತ್ತ ಹಾಕಾಕ ತೆಗಿಯಾಕ ಎಲ್ಲ ಕಂಫರ್ಟಬಲ್ ಇರ್ತಾವ ಇಂಥವ್. ಮಿಕ್ಸ್ ಮಾಡಾರ ಇವನ್ನ.
ಹಂಗಲ್ಲ, ಇವನ್ ಯಾರ್ಯಾರು ತಂದ್ರ ಇವ್ನು
ಹ್ಮ್ ಯಾರ್ಯಾರು ತಂದ್ರ ಅನ್ನೋದು ಗೊತ್ತಿಲ್ಲ, ಒಟ್ಟ ಏಕಾಷ್ಟ ನೋಡುದು.
ಇವ್ ನೀ ತಂದಿದ್ದನ ಇವು?
ಇವು ನಾ ತಂದಿದ್ವು ನೋಡ್ರಿ ಫ್ರೆಂಡ್ಸ್.
ಅದ
ನಾನ್ ನಮ್ ಚಿನ್ನಿಗ್ ನೋಡ್ರಿ ಹಂಗಿ ಡೈಲಿ ವೇರ್ ಹಾಕೊಂಡು ಅಂತ ಅಂಗಿ ತಗೊಂಬಂದಿನಿ
ಇದು ಚಂದ ಐತಿ ಬೇವ, ಭೀಮಸನ ತಂದಿದ್ದು.
ಹ್ಞೂ.
ನೋಡ್ರಿ. ಇವು ಡೈಲಿ ವೇರ್ ಹಾಕೊಂಡು ಅಂತವು ಬಟನ್ಸಿನ ತಗೊಂಬಂದಿನಿ ನೋಡಿ, ಹುಡುಕ್ ತಗೊಂಬಂದಿನಿ. ಯಾಕಂದ್ರ ತೆಗಿಯಾಕ ಹಾಕಾಕ ಗಾವ್ ಹಾಕೋ ಇವು. ನಮ್ಮ ಅನ್ವಿತಾಗ ಅರವಿನಿಗೆ ಇಂಥವ್ ಭಾಳ ಯೂಸ್ ಮಾಡ್ತಿದ್ವಿ ಹಾಕಾಕ ಎಲ್ಲ ಬೇಸಕ್ಕ ಅಂತೇಳಿ.
ಹಂಗಲ್ಲ, ಇದು ಚಂದ ಐತಿ, ಇದು ಚಂದ ಐತಿ, ಇದು ಇದು ಚಂದ ಐತಿ.
ಒಯ್ ದೊಡ್ಡವು.
ಇದು
ಇದು ಬರ್ತೈತಿ ಒಂದ್ ಆರ್ ತಿಂಗಳಾಗಿನ್ ಬರ್ತಾವ ನಾವ್ ಇದು.
ಒಂದು ವರ್ಷದ ಮ್ಯಾಗಾಗಿನ್ ಬರ್ತೈತಿ ಈ ಚಡ್ಡಿ ಇದು.
ಏ ಏನ್ ಇದು ಇದು ಹಾ
ಹ್ಞೂ.
ಚಡ್ಡಿ ಅದು ಎರಡು ಒಂದ ಅವು.
ನೋಡಿ, ಇದು ಇದನ್ನ ಅಣ್ಣ ತಗೊಂಬಂದಿ ನೋಡ್ರಿ ಯಾವಾಗರ.
ಎರಡು ಸೇಮ್ ಇವು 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 ಎರಡು ಸೇಮ್ ಇವು.
ಇದು ಒಂದು ವರ್ಷ ಮ್ಯಾಗ ಆಗಿಂದ ಬರ್ತೈತಿ ನೋಡಿ ಅಂತ ಬೇಕಾರೆ.
ಇಲ್ಲ ಅಕ್ಕ, ಇದು ಮಸ್ತ್ ಐತ್ ನೋಡಿದು, ಚಂದ ಐತ್ರಿ ಇದು.
ಹ್ಮ್ ಹ್ಮ್
ನಮ್ಮ ಅಕ್ಕ ತಂದಿದ್ದು ಮಸ್ತ್ ಐತ್ರಿ,
ಎರಡ್ ಜೊತೆ ಎಲ್ಲಾರ ಹೋದ್ರ ಬಂದ್ರ ಹಾಕೊಂಬ ಹಾಕೊಂಡಕಂತ ತಗೊಂಬಂದಿನಿ. ಎರಡ್ ಜೊತೆ ಡೆಲಿವರಿ ತಗೊಂಬಂದಿನಿ ನೋಡ್ರಿ.
ಚಂದ ಐತಿ.
ರಗಡ್ ಬಂದಾವೆ ಚಿನ್ನಿಗೆ.
ನಾ ಬುಡಕ್ ನಾ ಬುಡಕ್ ಬುಡಕ್.
ನೋಡಲೆ ನೋಡಲೆ, ಒಂದು ಅಡ್ರೆಸ್ ಏನ್ ಬರ್ತಾವು ನೋಡಿ ಅಂತ ಹೇಳ್ಬೇಕಾರ.
ಇಲ್ಲ, ಒಂದ್ ವರ್ಷ ದೀಡ್ ವರ್ಷ ಬಾಳ ಅಂದ್ರ.
ಹ್ಮ್ ಏ ಎರಡು ವರ್ಷದಾಗ ಬರ್ತಾ
ಹ್ಮ್
ಅಲ್ಲಿ ಮಟ್ಟ ಹಂಗಿನ ತಗೊಂಡೋಗಿಲಿಕ್ಕೆ.
ಇಲ್ಲ,
ಆ ಗುರು ಅಂಕರ್ ಮಗಳಿಗೆ ಅರ್ಬಿನ ತಗೊಂಡಂಗಿಲ್ಲ ಆಕಿಗೆ. ಇಂಥವು ಯಾರು ಬಂದ ಯಾವ ಸೇಮ್ ಯಾರು ತಂದಾರನ ಒಟ್ಟ ಇಂಥ ಕಲರ್ನ ಎರಡ್ ಎರಡ್ ಬಂದ ಒಟ್ಟ.
ಹ್ಮ್ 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 ದುರ್ಗಾ ತಂದಿದ್ದೀವಿ. ಇನ್ನೊಂದು ಏನೈತಿ?
ಇಲ್ಲೇ ಐತ್ ಶಾಂತ ಹೇಳಕಂತಿಲ್ಲ, ಯಾಕೆ ಸೇಮ್ ಬಂದೈತೆ ಅಂತೇಳಿ.
ಅಲ್ಲೇ ಐತಿ. ಹ್ಮ್ ಅದ ಅದಲ್ಲ ಅದಲ್ಲ,
ಅಲ್ಲ.
ಇದನ್ನು ಅಲ್ಲ, ಇದು ಚಂದ ಐತೆ ಅನ್ನಕತ್ತಿದ್ಲು.
ಇದು ಚಂದ ಇದೆಯಲ್ಲ, ಇದು ಯಾರು ತಂದಿದ್ದು?
ಯಾರ್ ತಂದಿದ್ದನ್ನ ಗೊತ್ತಿಲ್ಲ, ಒಟ್ಟ ಏಕ ಕೊಟ್ಟು ಹೋಗ್ಬಿಟ್ರ.
ಇಲ್ಲ.
ತೊಟ್ಟಲ್ದಾಗ ಹುಡುಗಿನ ಹಾಕದಾಗ ಹಿಂಗ್ ಕೊಟ್ ಕೊಟ್ ಹೋಗಿದ್ರಂದ್ರ ಯಾರ್ಯಾರು ಎಂತವ್ ತಗೊಂಡ್ರ ಗೊತ್ತಾಕಿತ್ತ.
ಹ್ಮ್
ಗದ್ದಲದೊಳಗ ಒಳಗ್ ಕೊಟ್ ಕೊಟ್ಟು ಹೋಗ್ಬಿಟ್ಟಾರ. ಇಲ್ಲ ಐತ್ ನೋಡ್ ಬಯ್ಯ, ಯಾರ ತಗೊಂಬಂದಿದ್ದ ಅಂದಲ್ಲ, ಇಲ್ಲ ಐತಿ.
ಹ್ಮ್ ದುರ್ಗಾ ತಂದಿದ್ದೆ.
ಹ್ಮ್
ಇವೆರಡು ಜೋಡಿ ಮೇಲೆ ಇವು, ಇವೆರಡು ಇವೆರಡು ಜೋಡಿ ಮೇಲೆ ಇವು.
ಚಡ್ಡಿಗಳು ಬಂದವು. ಹ್ಮ್ ಹೌದ್ ನೋಡು, ಈ ಸ್ವಲ್ಪ ಎರಡು
ಹ್ಮ್
ನನ್ನ
ಜೋಡಿ ಮ್ಯಾಗ ಅದಾವ.
ಹ್ಮ್
ಹಿಡ್ಕೋತೀನಿ, ನೀ ಅದನ್ನ ಹಿಡ್ಕೋ.
ಹ್ಮ್
ಹ್ಮ್
ಹ್ಮ್ ನೋಡ್ರಿ
ನೋಡ್ರಿ
ಚಿನ್ನಿ ಅರ್ಬಿ ಹೆಂಗ್ ಬಂದ ಅದ ಅಂತಂದ್ ಕಮೆಂಟ್ ಮಾಡಿ ಹೇಳ್ರಿ. ಮಸ್ತ್ ಬಂದವು ಅರ್ಬಿಗಳು. ಹಂಗ ನಾ ತಗೊಂಬಂದಿರೋ ಡ್ರೆಸ್ ಹೆಂಗದ ಅಂತ ಹೇಳ್ರಿ.
ತಂದು ಹಾಕೋಳಾಕ.
ಹ್ಮ್
ಚಂದ ಅದಾವ ಬಿ ಇವು, ಕ್ವಾಲಿಟಿನ ಚಲೋ ಅದಾವು ಆಗ್ತಾನೆ.
ಹ್ಮ್ ಎರಡ್ ಜೊತಿ ದಿನ ಹಾಕಕ, ಎರಡ್ ಜೊತಿ ಎಲ್ಲಾರು ಹೋದ್ರ ಬಂದ್ರ ಹಾಕಕ ಅಂತೇಳಿ.
ಇವನ್ ಚಡ್ಡಿನ ತಂದಿ ಅವಕ್ರು ಕೂಡ,
ಹ್ಮ್
ಇವು ಒಂದು ಆರ್ ತಿಂಗಳಾಗಿನ್ ಬರ್ತಾವ ಬೇ ಇವಕ್ಕಿಗೆ.
ಹ್ಮ್ ಈಗ ನಾ ತಂದು ಆಕಿ ಹೋಗು ಮಠ ಅಕ್ಕ.
ಅವಕ್ರು ಕೂಡ ಚಡ್ಡಿನ ಇದಾವನ. ಹಾ ಹಾ ಆಕಿ ಹೋಗ್ ಮಟ್ಟ ಹಾಕವು.
ಇವು ನೀ ತಂದಿದ್ದು.
ಹ್ಮ್
ಹ್ಮ್ ಅಮ್ಮನ ಹಂಗೆ ಒಳಗ ಮಿಂಚ್ ಹೋಗ್ಲ ಆಕಿ ತಮ್ಮ ಮನಿಗೆ.
ಹ್ಮ್
ಮತ್ ಇವು ನೋಡ್ರಿ ನಮ್ಮ ಇವನ್ ಯಾವ ತಗೊಂಬಂದಿ ಬೇ ಅವ.
ಮೊನ್ನೆ ತಂದೀನಿ.
ಹ್ಮ್ ಕೈಕಟ್ ತಗೊಂಬಂದ, ಕೈಕಟ್ ಅಂತಾರಲ್ಲ ಬೇಕು ನೋಡ್ರಿ ಕೈಕಟ್.
ಹ್ಮ್
ಇದು ದೃಷ್ಟಿ ಸರ, ದೃಷ್ಟಿ ಸರ ತಗೊಂಬಂದಾಳ.
ಹ್ಮ್
ಮತ್ತ ಕಾಲಾಗ ಅವಕ್ಕೇನ ಅಂತಾರಲ್ಲ ಬೇ
ಮಾಲಗಡಕ
ಅಲ್ಲಗಡು ತಾಮ್ರ ತಾಮ್ರದ
ಬೆಳ್ಳಿವು ತಾಮ್ರದ ಹಲಗಡಗ ತಗೊಂಬಂದಾರ. ಅವ್ರು ತಗೊಂಬಂದಾರಲ್ಲ ಒಂದು.
ನಾವು ತಂದ್ವಿ.
ಹ್ಮ್ ಹಲಗಡಗ ಹಾಕೊಂಡಾಳ ಈಗ ಚಿನ್ನಿ.
ಅಂತೇನೆ.
ಮತ್ತ ಕೊಳ್ಳಂದು ಚೈನಾ ಒಂದ್ ದೃಷ್ಟಿ ಇದು ತಗೊಂಬಂದಿನಿ, ಅದನ್ನ ಹಾಕೊಂಡಾಳ ಈಗ ಚಿನ್ನಿ
ಚೈನಾ ತೋರಿಸ್ಲಿಲ್ಲಲ್ಲ ಚಿನ್ನಿಗೆ.
ಹಾಂ, ಇದು ದುರ್ಗೊಂದು.
ಕೊಳ್ಳಾಗ. ಹ್ಮ್ ಇದು ಒಂದು ಎರಡು ಜೋಡಿ ಮ್ಯಾಗ ಅದಾವ.
ಹ್ಞೂ ಇದು ಒಂದು ಅಲ್ಲೈತಿ.
ಮತ್ತ ಮತ್ತ ಉಂಗ್ರ ತಗೊಂಬಂದಾರ್ರಿ.
ಚೈನಾ ತಂದಿದ್ದೆ ಇಲ್ಲದ, ಇಲ್ಲೇ ಅದಾವ ನಾವು. ಚೈನಾ ಹಾಕಿಲ್ಲ ಆಕಿಗೆ.
ಚೈನಾ ದೊಡ್ಡ ಹೊಕ್ಕವು
ಬಂದು ಅಲ್ಲ ಬೇ ಉಂಗ್ರ ಚಿನ್ನಿಗೆ.
ಉಂಗ್ರ.
ಹ್ಞೂ
ಒಂದ್ ವರ್ಷ ಮಟ್ಟ ಬರ್ತಾವ ಅಷ್ಟವು. ಎರಡು ಒಂದು ಬೆಳ್ಳಿ ಉಂಗುರ ಬಂದೈತಿ ಮತ್ತ ಒಂದು ಬಂಗಾರ ಉಂಗುರ ಬಂದೈತಿ.
ಹ್ಮ್ ಆ ಮಾಮಾರ ಮಾಡ್ಯಾರ.
ಅವ್ರು ಅವ್ರ ಅಜ್ಜಿ ತಾತ ಅವ್ರ ಅಪ್ಪಾರ್ ತಗೊಂಬಂದಾರ ನೋಡ್ರಿ ನಮ್ಮ ಇದನ್ನ ಅವ್ರ ಮಗಳಿಗೆ. ಮತ್ ಇವು ಇದನ್ನ ಅವ್ರ ಅತ್ತ ತಗೊಂಬಂದಾರ ನೋಡ್ರಿ ನಮ್ ಚಿನ್ನಿಯರ ಅತ್ತಿ ಕಾಲ್ಗೆಜ್ಜಿ.
ಅವ್ರ ಅತ್ತಿಯರು.
ತೋರಿಸ್ತೀನಿ ನಿಮಗ್ ಬ್ಯಾಕ್ ಕ್ಯಾಮ್ರಾ ಹಾಕಿ ಹೆಂಗದ ಅಂತೇಳಿ. ಇವು ಇವು ಅಷ್ಟ ಒಂದ್ ವರ್ಷಕ್ಕೆ ಆಗಿಂದ ಬರ್ತಾವ. ಹೊಕ್ಕಲ್ಲ ಐದ್ ತಿಂಗಳಾಗಿಂದ ಅವಾಗ ಅವಾಗ ಹಾಕಿ ಕಳಿಸ್ಬಿಡ್ದು ಅವ್ರ ಮನೆಗೆ ನೋಡ್ರಿ.
ಹ್ಞೂ, ಅವಾಗ ಬರ್ತಾವು.
ಇಷ್ಟ ಬಂದಿರೋದ ನಮ್ ಚಿನ್ನಿಗೆ ನಾಮಕರಣಕ್ಕ ಎಲ್ಲ ಹೆಂಗದ ಅಂತ ಹೇಳ್ರಿ. ಇನ್ನೊಂದು ನಾ ತಗೊಂಬಂದಿರೋದು ದೃಷ್ಟಿ ಮನೆ ಅಂಕರ್ ನೋಡಿರ್ತೀರಿ ಒಂದು ವ್ಲಾಗ್ನಾಗ ತೋರ್ಸೇನಿ. ಬ್ಯಾಕ್ ಕ್ಯಾಮ್ರಾ ಹಾಕಿ ತೋರಿಸ್ತೇನೆ ಅಂತ ಹೇಳ್ರಿ. ಹೆಂಗದವೆ ಉಂಗ್ರ? ಅರುಣ್ ತಗೊಂಬಂದಿದ್ದೆಲ್ಲ, ಅನ್ನಿ ತಗೋತಂದಿದ್ದೆಲ್ಲ? ಹೌದು, ಇಬ್ರಿಗೂ ತಗೊಂಬಂದಿ ನೀನು ಉಂಗ್ರ. ಬರ್ತಡೆ ಬರ್ತಡೆ ತಗೊಂಬಂದಿದ್ವಿ. ಅಂಡ್ ಫ್ರೆಂಡ್ಸ್ ಇದನ್ನ ನೋಡ್ರಿ, ಇದನ್ನ ನೋಡಿರ್ತೀರಿ ಅಂತ ಅನ್ಕೊಂತೀನಿ. ಇದನ್ನ ಯಾರ್ ತಗೊಂಬಂದಾರ ಅಂತಂದ್ರ ನಮ್ ಚಿನ್ನಿ ಅಜ್ಜ ಅಮ್ಮಾರ್ ತಗೊಂಬಂದಾರ ನೋಡ್ರಿ. Frock sky blue colour and white combination ಚೆನ್ನಾಗೈತಿ.
ಮಸ್ತ್ ಐತಿ, ಚಂದ ಐತಿ.
ಇದು ನನಗೆ ಇಷ್ಟ ಆಯ್ತು ನೋಡ್ರಿ. ಅಂಡ್ ಕ್ಯೂಟ್ ಕ್ಯೂಟ್ ಸಾಕ್ಸ್ ತಗೊಂಬಂದಾರ.
ಕೈಯಾಗ ತಿದ್ರಲ್ಲ ಅವನ್ನ.
ಅಂಡ್ ಇದು ನೋಡ್ರಿ ಕ್ಯಾಪ್ ತಗೊಂಬಂದಾರ. ನಾವ್ ಕುಂಚಿಗೆ ತಗೊಂಬರ್ತಾರೇನೋ ಅಂತ ಹೇಳಿ ಅನ್ಕೊಂಡಿದ್ವಿ, ಕ್ಯಾಪ್ ತಗೊಂಬಂದಾರ ಚಿನ್ನಿದು.
ಕ್ಯಾಪ್ ಮುಂದಾರ.
ಇಷ್ಟ ಇಷ್ಟ ತಗೊಂಬಂದಾರ ನೋಡ್ರಿ. ರಗಡು ಬಂದ ಮಾತ್ರ ಡ್ರೆಸ್ಗಳು ನಮ್ ಚಿನ್ನಿಗ್ ಫ್ರಾಕು.
ಕೈಯನ್ನು ಕಾಲ ಕೈಯನ್ನಿದ್ವು ಕಾಲನ್ನಿದ್ವು ಅಲ್ಲ ಕಾಲ್ ಕುಸ.
ಅವು ಒಂದ್ ಜೊತೆ ಯೂಸ್ ಮಾಡೀವಿ ಈಗ ಕಾಟನ್ ಮ್ಯಾಗ ಅದಾವು.
ಹೌದೇನ?
ಇವು ಕವರ್ ಇದ್ರದ್ದು
ಕವರ್ ಅದಚ್ಚಿ ಅದ್ರಾಗಿದ್ದು.
ಹ್ಮ್
ಇವನು ಇಡು.
ಎಲ್ಲಾ ತೋರ್ಸಿವಿ, ಇವನ್ನ ನೆನಪು ಹರ್ಬಿಟ್ಟಿವಿ
ಹ್ಮ್
ನೋಡ್ರಿ. ಒಂದ್ರ ಫಸ್ಟ್ ನೀವು ಮಡಿಸಿ ಮಡಿಸಿ ಇಡ್ಬೇಕು, ಇಲ್ಲ ಅಂತ ನಮ್ ತಂಗಿ ಬೈದ ಬಿಡ್ತಾಳ ನಮ್.
ಬೈದಲ್ಲ ನಿಮ್ಮ ನಿಮ್ಮ ಯಾರು ನೋಡೋದಿದ್ರಿ ಇವನ? ಆ ಯಾರು ನೋಡೋದಿದ್ರಿ ನಿಮ್ಮನ?
ಅವನ್ನೆಲ್ಲ ಕಿತ್ತಿ ಹಾಕ್ದ ಬಿಡೋದ್ರಿ
ಒಳ್ಳೆ ಅಲ್ ನಿಮ್ಮನ ಹಾಕ್ಲೇನ್ ನಿಮ್ಮನ?
ಅಂತಾಳಕಿ. ಮತ್ತ ಒಟ್ಟು ಬಿಚ್ಚಿ ನೋಡಿವಿ. ಅದು ಒಂದ್ ಹಾಳಿಗ ಹಂಗ ಚಂದಾಗ ಪ್ಯಾಕ್ ಮಾಡ್ದನ ಐತಿ ದೊಡ್ಡ ಕತಿ ನೋಡಿ ಫ್ರೆಂಡ್ಸ್.
ಗೆಜ್ಜೆ ಕಾಲ್ಗೆಜ್ಜೆ ಕಾಲ್ಗೆಜ್ಜೆ.
ಇವ ನೋಡ್ರಿ ಗೆಜ್ಜೆ ಚೇನ ತಗೊಂಬಂದಾರ ನಮ್ ಚಿನ್ನಿ ನಾಮಕರಣಕ್ಕ. ಯಾರ್ ತಂದಾರ ಅಂತಂದ್ರ ನಮ್ ತಂಗಿ ದೊಡ್ಡ ನಾದ್ನಿ ಅದಾರಲ್ಲ, ಸೊ ಅವ್ರು ತಗೊಂಬಂದಾರ ನೋಡ್ರಿ. ಸೊ ನೆಕ್ಸ್ಟ್ ನೋಡ್ತಾ ಇರ್ಬೋದು ಎಷ್ಟು ಕ್ಯೂಟ್ ಕ್ಯೂಟ್ ಆಗಿರೋ ಒಂದು ಸಿಲ್ವರ್ ರಿಂಗ್ ಅಂಡ್ ಒಂದು ಗೋಲ್ಡ್ ರಿಂಗ್ ಬಂದೈತಿ. ಇದು ಬಂದು ಮಗು ತಂದೆ ಆದವರು ಮಗುನ ತೊಟ್ಲಕ್ಕೆ ಹಾಕಿದಾಗ ಫಸ್ಟ್ ಸಿಲ್ವರ್ ರಿಂಗ್ ಮಾಡಬೇಕು ಆ್ಯಂಡ್ ನೆಕ್ಸ್ಟ್ ಗೋಲ್ಡ್ ರಿಂಗ್ ಮಾಡಬೇಕು. ಇದು ಪದ್ಧತಿ ಐತಿ. ಮಗು ಹುಟ್ಟಿದಾಗ ತೊಟ್ಲಕ್ಕೆ ಹಾಕಿದ ಕೂಡಲೇನೆ ಫಸ್ಟ್ ಹಾಕಬೇಕು, ಆನಂತರ ನೆಕ್ಸ್ಟ್ ಹೆಸರಿಡ್ತಾರ. ಇದು ಮೊದ್ಲಿಂದನೂ ಇರುವಂತ ಪದ್ಧತಿ ನೋಡ್ರಿ. ನಾಮಕರಣ ಮಾಡೋ ಟೈಮ್ನ್ಯಾಗ ತಂದೆ ಆದವರು ಬೆಳ್ಳಿ ಬಂಗಾರ ಮಾಡಬೇಕು ಅನ್ನೋ ಸಂಪ್ರದಾಯ ಇರೋದು.
ಹೆಂಗದ ಸುಮಿತ್ರ ಉಂಗ್ರ?
ಚಲೋ ಚಂದ ಅದ, ಮಸ್ತ್ ಅದ.
ಮಸ್ತ್ ಅದು ಚೈನೂ ಮಸ್ತ್ ಅದು. ಒಂದ್ ವರ್ಷ ಕೈಗಿಂದನ ಹಾಕೋದಾದ್ರ
ನನಗ್ ಬಾಳ ಇಷ್ಟ ಅದ ಚೈನಾ.
ಭಾಳ ಇಷ್ಟ ಅದು.
ಹ್ಮ್
ಆ್ಯಂಡ್ ಫ್ರೆಂಡ್ಸ್, ಇನ್ನೊಂದು ಸ್ಪೆಷಲ್ ಗಿಫ್ಟ್ ಇದು. ನಾ ಯಾರು ತಗೊಂಬಂದಾರ ಅಂತಂದು ಹೇಳ್ತೀನಿ. ನಾನು ಇನ್ನೂ ನೋಡಿಲ್ಲ, ಇದ ಫ ಈಗ ನೋಡಕಂತೀನಿ. ಈಗ ಹೇಳಿದ್ರು ನಮ್ಮವ್ವ ಮತ್ತ ನಮ್ಮ ತಂಗಿ. ಸೊ ನೋಡ್ರಿ, ರಿವೀಲ್ ಮಾಡಕತ್ತೀನಿ.
ವಾವ್, ಎಷ್ಟು ಮಸ್ತ್ ಐತಿ.
ನೀ ನೋಡಿ ಇಲ್ಲ?
ಇಲ್ಲ, ಈಗ ಫಸ್ಟ್ ಮಸ್ತ್ ಐತಲ್ಲ
ನೀನು ನೋಡಿಲ್ಲ, ನಾನು ನೋಡಿಲ್ಲ. ಇದ್ರ ಕೆಳಗ್ ಹಾಕ.
ನೋಡಿಲ್ಲಿ.
ವಾವ್, ಮಸ್ತ್ ಇದ್ರ, ಚಲೋ ಐತಿ ಡಿಸೈನ್, ಸೂಪರ್.
ಹ್ಮ್ ಸೂಪರ್ ಐತಿ, ಮಸ್ತ್ ಐತಿ ನೋಡಿ ಅಕ್ಕ.
ಆದ್ರ ರಿಯಲ್ ಆಗಿ ಈಗ ನೋಡಕಂತೀನಿ.
ನಾನು
ಆಲ್ರೆಡಿ ನಾನು ಫೋಟೋದಾಗ ನೋಡಿನಿ, ನಾನ ಸೆಲೆಕ್ಟ್ ಮಾಡೀನಿ.
ಯವ್ವ ಹೆಂಗ ನೋಡಿ.
ಫೋಟೋ ಕಳ್ಸಿದ್ನ ಯಾವ್ದಿರ್ಲಿ ಅಕ್ಕ ಅಂತೇಳಿ, ನೋಡಕ್ಕ ಡಿಸೈನ್ ಯಾವ್ದಿರ್ಲಿ ಅಂತೇಳಿ ಇದನ್ನ ತಗೋ ಅಂತ ಹೇಳಿದೆ.
ಹ್ಮ್ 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 ಹ್ಮ್
ಆದ್ರ ಖರೆ ಖರೆ ನೋಡಿದ್ ಈಗ ಇಲ್ಲ, ನಾನು ಫೋಟೋದಾಗ ನೋಡಿನಿ.
ಬರೋದಲ್ಲ ನೋಡಿ, ಡಿಸೈನ್ ನೋಡಿ ಎಲ್ಲಾನು ನೋಡಿರ್ತಿ ಅಲ್ಲಿ ನೀನು.
ಹಾ, ನೋಡ್ತಾ ಇರ್ಬೋದು, ಬಜರಂಗಿ ಡಾಲರ್ ಐತಿ ಆಂಜನೇಯಂದು. ಸೊ ಆಲ್ರೆಡಿ ನಿಮ್ಗೆ ಗೊತ್ತಾಗಿರ್ತೈತಿ ಅಂತ ಅನ್ಕೊಂತೀನಿ ಇದನ್ನ ಯಾರು ತಗೊಂಬಂದಾರ ಅಂತೇಳಿ. ನಮ್ಮ ಎರಡನೇ ತಮ್ಮ ತಗೊಂಬಂದ ನೋಡ್ರಿ ತನ್ನ ಸೊಸಿಗೆ. ಇದಕ್ಕ ಸ್ಪೆಷಲ್ ಅಂದಿರೋದು. ಹ್ಮ್ ಇದು ಹೆಂಗದ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಆಕ್ಚುಲಿ ಏನ್ ಗೊತ್ತಾ ಫ್ರೆಂಡ್ಸ್, ನಾನು ಚೈನಾ ತಗೊಂಬರ್ಬೇಕಂತ ಒಂದು ಪ್ಲಾನ್ ಮಾಡ್ಕೊಂಡಿದ್ದೆ. ಅವ ಫೋಟೋ ತೆಗೆದು ತೋರಿಸಿದ, ಮತ್ತೇನ್ ಮಾಡೋದ ಅಂತ ಹೇಳಿ ನಾನು ಹವಳದ ಸರ ತಗೊಂಬಂದೆ ನೋಡ್ರಿ. ಒಟ್ನಲ್ಲಿ ಆ ಬೆಳ್ಳಿದು ಚೈನಾ ಇಲ್ಲ ಅಂತಂದ್ರ ಹವಳದ ಸರ ತಗೊಂಡ್ ಹೋಗ್ಬೇಕು ಅಂತ ಅನ್ಕೊಂಡಿದ್ದೆ. ಸೊ ನಮ್ ತಮ್ಮ ಬೆಳ್ಳಿ ಚೈನಾ ತಗೊಂಡಲ್ಲ, ಹಂಗಾಗಿ ನಾನು ಹವಳದ ಸರ ತಗೊಂಬಂದೆ ನೋಡ್ರಿ. ಇಷ್ಟ ಆದಲ್ಲ ಡಿಸೈನ್ ಚಲೋ ಐತಲ್ಲ?
ಮಸ್ತ್ ಐತಿ.
ನಾನ್ ಸೆಲೆಕ್ಟ್ ಮಾಡಿನಂದ್ರ ಮಸ್ತ್ ಇಲ್ಲಾರ್ದ ಇರ್ತತನ?
ಆದ್ರೂ ದಿಪ್ಪ ಐತಿ ಅಕ್ಕ, ದಿಪ್ಪ ಐತಿ, ದಿಪ್ಪ ಐತಿ ಬೆಳ್ಳಿ.
ಹ್ಮ್ ನೋಡ್ರಿ.
ಹ್ಮ್ ಬೆಳ್ಳಿ ಮಸ್ತ್ ಐತಿ.
ಹ್ಮ್
ಇಲ್ಲಿ ತರ ಎಲ್ಲ ಅದು ಇಲ್ಲಿ ತಿಳು ಬರತ್ತ ನೋಡಿಲ್ಲಿ. ಇನ್ನೊಂದ್ ಐತಲ್ಲ ನನ್ ಕೊಳ್ಳಗಿರೋದ ಹಂಗ ಐತಿ ಇದು ಡಿಸೈನ್.
ಹ್ಮ್ ಹ್ಮ್
ಇದು ದಿಪ್ಪ ಐತಿ, ಇದು ತಿಳು ಐತಿ ನೋಡು.
ಹ್ಮ್ ನೋಡ್ರಿ, ಮಸ್ತ್ ಐತಿ.
ಯಾಕ ನಿನ್ ಕೊಳ್ಳಗ ಐತಲ್ಲ ಡಿಸೈನ್, ಆ ತರನ ಐತಿ ಇದು.
ಹ್ಮ್ ಸೊ ನಮ್ ತಮ್ಮ ತಗೊಂಡ್ ಬಂದಿರೋ ಬೆಳ್ಳಿ ಚೈನ್ ಹೆಂಗೈತಿ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಸೊ ಇದ ನೋಡ್ರಿ ಫ್ರೆಂಡ್ಸ್, ನಾನು ತಗೊಂಡ್ ಬಂದಿರೋ ಅಂತಹ ದೃಷ್ಟಿ ಸರ. ಮಕ್ಕಳು ಸಣ್ಣವರಿದ್ದಾಗ ದೃಷ್ಟಿ ಆಗ್ಬಾರ್ದು ಅಂತೇಳಿ ದೃಷ್ಟಿ ಸರ ಹಾಕ್ತಾರ. ಸೊ ಈ ರೀತಿಯಾಗಿ ಐತಿ, ನೋಡ್ತಾ ಇರ್ಬೋದು. ಇದನ್ನ ತಗೊಂಡ್ ಹೋದ್ರೆ ಆಯ್ತು, ಚಿನ್ನಿಗೆ ಯೂಸ್ ಆಗ್ತೈತಿ ಈ ಟೈಮ್ನಾಗ ಅಂತೇಳಿ ಇದನ್ನ ತಗೊಂಡ್ ಬಂದೆ. ಆಕ್ಚುಲಿ ಇಷ್ಟೊತ್ತವರೆಗೂ ಚಿನ್ನಿಗೆ ಕೊಳ್ಳಾಗಿತ್ತು, ಇವಾಗಷ್ಟ ತೆಗದ್ವಿ. ಯಾಕಂದ್ರೆ ಅಲ್ಲೇ ಮಕ್ಕೊಂಡಲ್ಲೇ ಮಕ್ಕೊಂಡಿರ್ತಾಳಲ್ಲ, ಮಕ್ಕೊಂಡಾಗ ಫುಲ್ ಹಿಂದಕ್ಕೆ ಹೋಗ್ಬಿಡ್ತೈತೆ ಅದು ಸರ, ಹಿಂದೆ ಬೆನ್ನಿಗೆ ಚುಚ್ತೈತಿ ಅಂತೇಳಿ ಸ್ವಲ್ಪ ದೊಡ್ಡಕ್ಕೆಗಿಂತ ಹಾಕಿದ್ರಾತು ಅಂತೇಳಿ ಈಗ ತೆಗದ್ವಿ ನೋಡ್ರಿ. ಸೊ ಈ ದೃಷ್ಟಿ ಸರ ಹೆಂಗೈತಿ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಓಕೆ, ಇವತ್ತಿನ ಡೇ ವ್ಲಾಗ್ ಈ ರೀತಿಯಾಗಿತ್ತು ನೋಡ್ರಿ. ಈ ವ್ಲಾಗ್ ನಿಮ್ಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್ ಶೇರ್ ಕಮೆಂಟ್ ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.